ಚೆನ್ನಾಗಿತ್ತು, ಎಂಟರ್ಟೈನ್ಮೆಂಟ್ ಸೀಕ್ವೆನ್ಸ್ ಚೆನ್ನಾಗಿತ್ತು, ಫ್ಯಾಮಿಲಿ ಸೆಂಟಿಮೆಂಟ್ ಚೆನ್ನಾಗಿತ್ತು.
ಫ್ಯಾಮಿಲಿ ಸೆಂಟಿಮೆಂಟ್ ತುಂಬ ಚೆನ್ನಾಗಿದೆ. ಆಮೇಲೆ ಚಿತ್ರಕಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟರ್ ಅವರು. ಆಮೇಲೆ ಹಾಡುಗಳು ತುಂಬ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ಡೈಲಾಗ್ಸ್ ಹೋಗ್ಬೋದು. ಕುತ್ಕೊಂಡೆಲ್ಲ ಫ್ಯಾಮಿಲಿಯಲ್ಲೇ ಕುತ್ಕೊಂಡು ನೋಡೋಂಥ ಸಿನಿಮಾ ಇದು. ತುಂಬ ಚೆನ್ನಾಗಿದೆ. ಎಲ್ಲರೂ ಒಂದ್ಸಲ ಬಂದು ಆಡಿಯನ್ಸ್ ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡೋಂಥ ಸಿನಿಮಾ ಇದು. ತುಂಬ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಮೂಡಿ ಬಂದಿದೆ.
ಹೀರೋ ಆಕ್ಟಿಂಗ್ ಹೇಗಿತ್ತು?
ಹೀರೋ ಆಕ್ಟಿಂಗ್ ಅಲ್ಟಿಮೇಟ್ ಆಗಿದೆ, ಸೂಪರ್.
ಹೀರೋ ಆಕ್ಟಿಂಗ್ ಆಕ್ಚುಲಿ ಬಂದ್ಬಿಟ್ಟು ಸೂಪರ್ ಆಗಿದೆ.
ಅವರು ಅವ್ರು ಆ್ಯಕ್ಚುಲಿ ಅವ್ರನ್ನ
ಅಗ್ನಿ ಸಾಕ್ಷಿಯಲ್ಲಿ ಅವರು ವಿಲನ್ ಕ್ಯಾರೆಕ್ಟರ್ ಅಲ್ಲಿ ಮಾಡಿರ್ಬೇಕಾದ್ರೆ ಎಷ್ಟೇ ಅವರು TRP ಬಂದಿತ್ತು, ಸೇಮ್ TRP ಈ ಮೂವಿಯಲ್ಲಿ ನಾವು ಬರ್ಬೇಕಂತ ನಾವು ಆಕ್ಚುಲಿ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಅಂದ್ರೆ ಆ ಇದು ಸೀರಿಯಲ್ ಸೀಕ್ವೆನ್ಸ್ ಅಲ್ಲಿ up to I think 20 TRP ಅವ್ರು ತಗೊಂಡಿದ್ರು. ಇದೇ ಮೂವಿಯಲ್ಲಿ ಅವರು it's TRP ಹೇಗೆ ಬರುತ್ತೋ ಗೊತ್ತಿಲ್ಲ, it's not depends on TRP. ಅಂದ್ರೆ ಈ ಮೂವಿ ರಿವ್ಯೂ ಬಗ್ಗೆ ಎಲ್ಲ ಹೇಳ್ಬೇಕಂತ ಬಂದ್ರೆ ಮೂವಿ ಬಂದ್ಬಿಟ್ಟು ಒಳ್ಳೆ ಸೀಕ್ವೆನ್ಸ್ ಅಲ್ಲಿ ಇದೆ, ಆಕ್ಷನ್ ಇದೆ, ಥ್ರಿಲ್ಲರ್ ಇದೆ, ಮತ್ತೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ, A to Z ಇದೆ. ಮಸ್ಟ್ ವಿಸಿಟೆಡ್ ಮೂವಿ ಅಂತ ಅಂದ್ರೆ ಮುರಗ ಸನ್ ಆಫ್ ಕಾನೂನು. ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬನ್ನಿ, ಮೂವಿ ನೋಡಿ, ಸ್ವಲ್ಪ ಎನ್ಕರೇಜ್ ಮಾಡಿ. That's all my request.
All the best ಅಂತ ಹೇಳಿ. All the best.
Kannada ಸಿನಿಮಾಗೆ ಯಾವತ್ತು almost Entertainment ಮಾಡೋದಕ್ಕೆ ಕೇಳಿ.
Muruga son of Kaanunu.
Thank you.
ಕೊಡೆ ಮುರುಘ ನೋಡಿದವರು ಈಗ ಸಿನಿಮಾ ಈಗ ಮುರಗ ಸನ್ ಆಫ್ ಕಾನೂನು ನೋಡ್ತಾರೆ. ಟೈಟ್ಲು ಒಂದೇ ಸಮ ಇದೆ ಹೆಚ್ಚು ಕಮ್ಮಿ. ಇಲ್ಲಿ ಕಾನೂನು ಬೇರೆ ಬಂದಿದೆ, ಈ ಕ್ಯಾರೆಕ್ಟ್ರು ಲಾಯರ್ ಬೇರೆ ಮಾಡಿರ್ತೀರಾ. ಈ ಸಿನಿಮಾನ ಜನ ಹೆಂಗ್ ಸ್ವೀಕರಿಸಿದ್ದಾರೆ, ಹೆಂಗ್ ಅಂತಿದ್ದಾರೆ ಜನಗಳು ನೋಡ್ಕೊಂಡ್ ಬಂದವರೆಲ್ಲ?
ಈ ಕೊಡೆ ಮುರುಘ ಬಂದು ಇಡೀ ಕರ್ನಾಟಕ ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು. ಕೊಡೆ ಮುರುಘ ನಮ್ಮ ಕೆ ರವಿಕುಮಾರ್ ಅವರು ಪ್ರೊಡ್ಯೂಸರ್, ನಿರ್ಮಾಣ. ಅವರು ಇಟ್ಕೊಂಡು ಏನು ಮಾಡಿದೆ, ಯಾವುದೋ ಕುತ್ಕೊಂಡು ತಮಾಷೆ ತಮಾಷೆದಲ್ಲಿ ಟೈಟ್ಲು ನಾವು ಇದು ಮಾಡಿದ್ದು. ಅಂದರೆ ಮುರುಘಾ ಸನ್ ಆಫ್ ಕಾನೂನು, ಏಯ್ ನಿಂದೇ ಮುರುಘಾ ಅಂತ ಇದ್ರು, ನಿಂದೇ ಕಾನೂನು ಅಂತ ಲಾಸ್ಟ್ಗೆ ಮುರುಘಾ ಸನ್ ಆಫ್ ಕಾನೂನು ಅಂದರೆ ಅದು ಕತೆ ಮಾಡಿ ನಮ್ಮ ಆನೇಕಲ್ ಕತೆ, ನಮ್ಮೂರ ಕತೆ ಅಂತೇಳಿ ಒಂದು ಮಾಡಿಕೊಂಡು ಈ ಸಿನಿಮಾ ತೊಗೊಂಡು ಬಂದಿದ್ದೀನಿ. 6 ಫೈಟ್ ಐತೆ, 4 ಸಾಂಗ್ ಇದೆ, ಯಾಕಂದರೆ ಕಾಮಿಡಿನಿದೆ, ಮಾಸೂನಿದೆ, ಮದರ್ ಸೆಂಟಿಮೆಂಟ್ ಎಲ್ಲ ಮಿಕ್ಸ್ ಇದೆ. ಯಾರು ಬಂದು ನೋಡಿದ್ರು ತುಂಬ ಖುಷಿ ಪಡ್ತಾರೆ.
ಸರ್, ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಸಿನಿಮಾ ಬಂದು ನೋಡಿದ್ದಾರೆ, ಅವರೆಲ್ಲ ಏನಂತ ನಿಮ್ಗೆ ಏನಂತ ರೆಸ್ಪಾನ್ಸ್ ಸಿಕ್ಕಿದೆ?
ಸರ್, ಹೆಣ್ಮಕ್ಳು ಆಜಲ್ಲಿ ಈಗ ಹೆಣ್ಮಕ್ಳು ಖುಷಿ ಪಡ್ತಾರಲ್ಲ, ಅದ್ರ ಅವರೇ ಒಳಗಡೆನೆ ಖುಷಿ ಪಡ್ತಾರೆ. ನಾನು ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ, ನನ್ಗೆ ಗೊತ್ತಿಲ್ಲ ಅವ್ರಿಗೆ, ನಾನು ಹೀರೋ ಕೂತಿದ್ದೀನಿ ನಂಗೆ ಗೊತ್ತಿಲ್ಲ, ಇವರೇ ಹೀರೋ ಅಂತ ಗೊತ್ತಿಲ್ಲ, ಕತ್ಲಲ್ಲಿ ಕಾಣಿಸಲ್ಲ. ಅವರೇ ನಗ್ನಗ್ತಾ ಕೇಕೆ ಚಪ್ಪಾಳೆಗಳು ಹೊಡಿತಾ ಇದ್ರು, ಇಜಗಳು ಅವ್ರು ಹೊಡಿದ್ರು, ನಂಗೆ ಭಾಳ ಖುಷಿ ಆಯಿತು. ಹಾಗೂ ನಮ್ಮ ಮುಸ್ಲಿಂ ಹೆಣ್ಮಕ್ಳು ಕೆಲವ್ರು ಬಂದಿದ್ದಾರೆ ಪಾಪ, ಯಾಕಂದ್ರೆ ಇವತ್ತು ಶುಕ್ರವಾರ ಅವ್ರು ಬರಲ್ಲ ಅಂಥದ್ದು ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡು ಬಂದು ಸಿನಿಮಾ ನೋಡಿದ್ದಾರೆ, ಭಾಳ ಖುಷಿ ಆಗ್ತಾ ಇದೆ ಸರ್ ನನಗೆ.
ಸರ್, ಎಲ್ಲ ಕಡೆ ಇವತ್ತು ರಾಜ್ಯಾದ್ಯಂತ ಎಲ್ಲ ಕಡೆ ರಿಲೀಸ್ ಆಗಿದೆ. ಈಗ ಬೆಂಗಳೂರು ಬಿಟ್ಟು ಹೊರಗಡೆ ಎಲ್ಲ ರೆಸ್ಪಾನ್ಸ್ ಎಲ್ಲ ಹೆಂಗಿದೆ ಸರ್ ಹೊರಗಡೆ?
ಸರ್, ಹೊರಗಡೆ ಎಲ್ಲ ಈ ಥಿಯೇಟ್ರಿಗೆ ಬನ್ನಿ, ಇಲ್ಲಿಗೆ ಬನ್ನಿ, ಕರೀತಾ ಇದ್ರೆ ಬನ್ನಿ ಬನ್ನಿ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ಥಿಯೇಟ್ರಿಗೂ ನಾನು ವಿಸಿಟ್ ಕೊಡ್ತೀನಿ ಸರ್.
ಓಕೆ ಸರ್, ನಿಮ್ಮ ಸಿನಿಮಾ 100 ದಿನ ಪೂರೈಸಲಿ ಅಂತ ನಾವು ಆಶಿಸ್ತೀವಿ. Thank you sir, thank you so much.
ಎಲ್ಲ ಮೀಡಿಯಾದವ್ರಿಗೂ ಎಲ್ಲರಿಗೂ ಒಳ್ಳೇದಾಗಲಿ. ಬಂದು ಸಿನಿಮಾ ನೋಡಿ. ಇಡೀ ನನ್ನ ಕರ್ನಾಟಕ ಜನ, ನನ್ನ ಫ್ಯಾಮ್ಲಿ ಯಾವತ್ತೂ ನಿಮ್ಮ ಮನೆ ಮಗನೇ ಇರೋಕೆ ಇಷ್ಟಪಡ್ತೀನಿ. ನಾನು ಉಸಿರಿರೋರ್ಗು, ನನ್ನ ಪ್ರಾಣ ಇರೋರ್ಗು ಎಂಟರ್ ಕರ್ನಾಟಕ ನಿಮ್ಮ ಮನೆ ಮಗನಾಗಿರ್ತೀನಿ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಅಪ್ಪು ಬಾಸ್.
ನನಗೆ ಆನ್ ಫಸ್ಟ್ ಟೈಮ್ ನಾನು ಸ್ಕ್ರೀನ್ ಮೇಲೆ ನೋಡೋದು ತುಂಬ ಖುಷಿ ಆಯಿತು. ಎಲ್ಲರೂ ನೋಡಬೇಕು, ಸಪೋರ್ಟ್ ಮಾಡಿ.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ನಿಮಗೆ?
ನನಗೆ ಫೈಟ್ಸ್ ತುಂಬ ಇಷ್ಟ.
ಆಯಿತು. ಫೈಟ್ಸ್ ಅಮೇಝಿಂಗ್.
ನೋಡು.
ಈ ಮಗು ಧನಲಕ್ಷ್ಮಿ ನನಗೆ, ಈ ಮಗು ಧನಲಕ್ಷ್ಮಿ. ಆದರೆ ಹೇಳಿದ್ದೆಲ್ಲ ಮಾಡ್ತಾ ಇದೆ ಹುಡುಗಿ. ಇದು ಒಂದು ಪಾತ್ರ, ನೆಕ್ಸ್ಟ್ ಹೀರೋಯಿನ್ ಆಗ್ತಾ ಇದ್ದಾರೆ ಮಗು. ಹೇಳಮ್ಮ, ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ ನನಗೆ. ಎಲ್ಲರೂ ಬಂದು ನೋಡಬೇಕು, ತುಂಬ ಚೆನ್ನಾಗಿದೆ. ಫೈಟ್ಸ್ ಅಂತೂ ತುಂಬ ತುಂಬ ಚೆನ್ನಾಗಿದೆ.